ಸಂಪನ್ಮೂಲ, ಉದ್ಯೋಗ ಏನೇ ಇರಲಿ, ನೀವು ಅದನ್ನು ಹಂಚಿಕೆ ಮಾಡುವಾಗ ಆಯಾ ಸಮುದಾಯದ ಸಂಖ್ಯೆ ಏನಿದೆ ಅದು ನ್ಯಾಯಬದ್ಧವಾಗಿ ಅವ್ರಿಗೇನು ಅರ್ಹತೆ ಇದೆ ಅನ್ನೋ ಕೊಡೋದು ಬೇಕಿದು.
ಲಿಂಗಾಯತರನ್ನ, ವೀರಶೈವರನ್ನ ಅಕಸ್ಮಾತ್ ಪ್ರತ್ಯೇಕ ಧರ್ಮದ ಸ್ಥಾನಮಾನ ಅವರಿಗೆ ಸಿಕ್ಕು ಹಿಂದೂ ಧರ್ಮದಿಂದ ಅವ್ರು ಆಚೆ ಹೋದರೆ ಅದು ಬಿ ಜೆ ಪಿಗೆ ಕೊಡಬಹುದಾದಂಥ ಪೆಟ್ಟ. ಆ ಕಾರಣಕ್ಕೆ ಇದು ನಡೀತಾ ಇದೆ ಷಡ್ಯಂತ್ರಗಳ ಇವು.
ಇಲ್ಲ, ಬಿ ಜೆ
ಆಯ್ತು, ಅವ್ರು ಹಿಂದೂ ಧರ್ಮದವರಲ್ಲಪ್ಪ, ಅವ್ರು ಲಿಂಗಾಯತ ಧರ್ಮದವರು ಅಥವಾ ವೀರಶೈವ ಲಿಂಗಾಯತ ಧರ್ಮದವರು ಅಥವಾ ವೀರಶೈವ ಧರ್ಮದವರು ಮಾಡೋದ್ರಿಂದ ಲಿಂಗಾಯತ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ಬಿಡುತ್ತೆ ನಮ್ಮ ರಾಜ್ಯದಲ್ಲಿ.
ಹಾಗಾದರೆ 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 ಎಲ್ಲಿಗೆ ಬ ಎಲ್ಲಿ ಎಲ್ಲಿಗೆ ಬಂದು ತಲುಪುತ್ತೆ ಅಂತಂದರೆ
ಇದು ಉದ್ದೇಶನ ಹುನ್ನಾರವಾ?
ಎಲ್ಲಿಗೆ ಬಂದು ತಲುಪುತ್ತೆ ಅಂದರೆ ಆತ್ಮನಿರ್ಭರ್ ಭಾರತ ಅನ್ನೋದು ಡೋಂಗಿ, ಭಾರತ ಪ್ರಬಲ ಆರ್ಥಿಕತೆ ಆಗ್ತಿದೆ ಅನ್ನೋದು ಡೋಂಗಿ, ಇವರು ಕೇವಲ ಧರ್ಮದ ಆಧಾರದಲ್ಲೇ ನಡೆಸ್ತಾ ಇದ್ದಾರೆ ಅಂತ ಬಂದು ತಲುಪಿಡುತ್ತೆ ಇದು.
ಹ್ಮ್
ಲಿಂಗಾಯತರು ಹಿಂದೂ ಧರ್ಮದ ಭಾಗವಾಗಿರ್ತಾರೋ ಪ್ರತ್ಯೇಕವಾಗಿರ್ತಾರೋ, ದೇಶ ಕಟ್ತೀನಿ ಅಂತ ಹೋಗೋರಿ, ಇದನ್ನು ಕಟ್ಕೊಂಡು ಏನಾಗಬೇಕಾಗಿದೆ? ಜನಾಭಿಪ್ರಾಯಕ್ಕೆ ಮಾನ್ಯತೆ ಕೊಡಬೇಕು. ಇದು ಸಿದ್ದರಾಮಯ್ಯನವರಿಂದ ಆಗ್ತಿರೋದಲ್ಲ, ಇದು ಇನ್ಯಾರೋ ಒಬ್ಬ ರಾಜಕಾರಣಿ ಚಿತಾವಣೆಯಿಂದ ಆಗ್ತಿರೋದಲ್ಲ, ಯಡಿಯೂರಪ್ಪನವರಿಂದನೂ ಆಗ್ತಿರೋದಲ್ಲ. ರಮಾಕಾಂತ್ ನೋಡಿ, ಮಹಾರಾಷ್ಟ್ರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಲಿಂಗಾಯತ ಸಮುದಾಯದವರು ಇದ್ದಾರೆ, ಆಂಧ್ರದಲ್ಲಿದ್ದಾರೆ, ತೆಲಂಗಾಣದಲ್ಲಿದ್ದಾರೆ, ತಮಿಳುನಾಡಲ್ಲಿದ್ದಾರೆ. ಇದು ಹಲವಾರು ರಾಜ್ಯಗಳಲ್ಲಿ ಕೇಳಿ ಬರ್ತಾ ಇರೋಂಥ ನಿರಂತರ ಕೂಗು ಇದು. ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆಯಾ ಇಲ್ವಾ ಅಂದರೆ ಖಂಡಿತ ಅವಕಾಶ ಇದೆ. ಅದು ಟೂ ಥರ್ಡ್ ಮೆಜಾರಿಟಿಯಲ್ಲೇ ಪಾರ್ಲಿಮೆಂಟಲ್ಲಿ ಪಾಸ್ ಆಗಬೇಕಾ ಇಲ್ವಾ ಅನ್ನೋದು ಜನರ ಆಶೋತ್ತರಗಳಿಗೆ ನೀವು ಬೆಲೆ ಕೊಡ್ತೀರಾ ಇಲ್ವಾ ಅನ್ನೋದ್ರ ಮೇಲಿದೆ. ಚುನಾವಣಾ ವೋಟ್ ಶೇರ್ ಎಷ್ಟಿದೆ ಇದರಲ್ಲಿ, ನನ್ನ ಚುನಾವಣೆಯ ಲಾಭ ನಷ್ಟ ಏನು ಅಂತ ನೋಡ್ತಾರೆ ಅಂತಂದರೆ ಅವ್ರಿಗೆ ಬೇರೆ ಏನು ಪೂರಣ ಇಲ್ಲ ಅವ್ರ ಹತ್ರ ಅಂತ ಅರ್ಥ ಆಗುತ್ತೆ.
ಇಲ್ಲ, ಎಲ್ಲ ಎಲ್ಲ ಈ ಧರ್ಮ ಪ್ರತ್ಯೇಕ ಧರ್ಮ ಮಾಡಲಿಕ್ಕೆ ಎಲ್ಲ ಸಂವಿಧಾನಕ್ಕೆ ಪಾರ್ಲಿಮೆಂಟ್ಗೆಲ್ಲ ಹಾಕಿದ್ದಾಗ ಸಿದ್ದರಾಮಯ್ಯನವ್ರು ಬಂದು ಜಾತಿ ಹೊಡೆದ್ಬಿಟ್ರು, ಸಿದ್ದರಾಮಯ್ಯನವ್ರು ಬಂದು ಧರ್ಮ ಹೊಡೆದ್ಬಿಟ್ರು, ಈ ಟ್ಯಾಗ್ಲೈನು ಇದೆಯಲ್ವ ಸಿದ್ದರಾಮಯ್ಯನವ್ರಿಗೆ?
ಇಲ್ಲ ನೋಡಿ, ಒಡಕು ಇಲ್ಲ ಇಲ್ಲ
ಅವ್ರು ಬಲಿಪಶುನ ಹಂಗಾದ್ರೆ ಇದರಲ್ಲಿ, ಅಥವಾ ಸಿದ್ದರಾಮಯ್ಯನವರು ಇಂಟೆನ್ಷನ್ ಇಟ್ಕೊಂಡೇ ಮಾಡ್ತಿರೋ ಕೆಲಸನ ಇದು?
ಈಗ ಅವ್ರಿಗೆ ಆ ಉದ್ದೇಶ ಇದೆಯೋ ಇಲ್ವೋ ಬೇರೆ ವಿಚಾರ. ಈ ಸಮಾಜದಲ್ಲಿ ಹಾಗಾದರೆ ಸಿದ್ದರಾಮಯ್ಯನವ್ರ ಆಬ್ಸೆನ್ಸಲ್ಲಿ ನಾವು ಮಾತಾಡೋಣ, ಅವರಿಲ್ಲ ಅಂತ ಅಂದ್ಕೊಂಡು, ಅವರಿಲ್ಲ ಸೀನಲ್ಲಿ ಇಲ್ಲ ಅಂತ ಏನಾಗಾರೆ ನಮ್ಮ ಕರ್ನಾಟಕ ಸಮಾಜ, ಭಾರತ ಸಮಾಜದಲ್ಲಿ ಈಗಾಗಲೇ ಒಮ್ಮತ ಐಕ್ಯತೆ ಎಲ್ಲ ಇದ್ಬಿಟ್ಟಿದೆಯಾ?
ಹ್ಞೂ ಓಕೆ. ಹ್ಞೂ
ಹಾಗಾದರೆ
ಹ್ಞೂ
ಇವರು ಬಂದೇನು ಹೊಡಿಬೇಕಾ ಇದನ್ನು? ಈಗಾಗಲೇ ಇದು ಜಾತಿ ವಿಭಜಿತ ಸಮಾಜ, ಹಿಂದೂ ಧರ್ಮದ ಅಥವಾ ಏನೀಗ ಅವರು ವೈದಿಕ ಧರ್ಮ ಅಂತ ನಾವು ಹೇಳ್ತೀವಿ, ಎಲ್ಲಿದೆ ಸಮಾನತೆ?
ಹ್ಞೂ
ಮಠಾಧೀಶ್ವರರು ಫೋಟೋಗಳಿದೆ ನೋಡಿ, ಬ್ರಾಹ್ಮಣ ಸ್ವಾಮೀಜಿಗಳು ಮೇಲ್ಗಡೆ ಕೂತಿರ್ತಾರೆ, ಎರಡು ಸ್ಟೆಪ್ ಕೆಳಗಡೆ ಶೂದ್ರ ಸ್ವಾಮೀಜಿಗಳನ್ನು ಕೂರಿಸಿರ್ತಾರೆ. ನೀವು ಮಠಗಳಿಗೆ ಹೋಗಿ ನೀವು ಇವತ್ತು ಲಿಂಗಾಯತ ಧರ್ಮೀಯರು, ಲಿಂಗಾಯತ ಮಠಗಳು ಕೊಟ್ಟಷ್ಟು ವಿದ್ಯಾದಾನವನ್ನು, ಅನ್ನದಾನವನ್ನು ಯಾವ ಬ್ರಾಹ್ಮಣ ಮಠಗಳು ಕೊಡಲಿಲ್ಲ. ಯಾವ ಪೇಜಾವರರು ಹಿಂದೂ ಧರ್ಮಗಳ ಹಿಂದೂ ಧರ್ಮೀಯರು ಒಗ್ಗಟ್ಟಾಗಬೇಕು ಅಂತ ಮಾತಾಡ್ತಾರಲ್ಲ, ಅವ್ರ ಮಠದಲ್ಲಿ ಯಾರನ್ನಾದ್ರೂ ಕೂರಿಸಿ ಊಟ ಹಾಕ್ತಾರೆ ಇವರು? ಯಾರಿಗಾದರೂ ಬ್ರಾಹ್ಮಣೇತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಟ್ಟಿದ್ದಾರೆ ಇವರು? ನೀವು ಯಾವ ಶೃಂಗೇರಿ ಮಠ ಯಾವುದಾದ್ರೂ ತಗೊಳ್ಳಿ, ನೀವು ಲಿಂಗಾಯತ ಮಠಕ್ಕೆ ಹಾಂ
ನಾನು ಪೇಜಾವರನ್ನೇ ಕೇಳಿದ್ದೆ, ಪೇಜಾವರನ್ನೇ ಮಾತಾಡ್ಸಿದ್ದೆ ನಾನು, ಎರಡು ಬಾರಿ ಸಂದರ್ಶನ ಮಾಡಿದ್ದೀನಿ ಅವ್ರನ್ನ.
ಹಾಂ
ಈ ನಿಮ್ಮ ಮಠಗಳಲ್ಲಿ ನೀವು ಯಾಕೆ ಬೇರೆಯವ್ರನ್ನ ಊಟಕ್ಕೆ ಕೂರಿಸಲ್ಲ ಅಂತ, ನಿಮ್ಮ ದೇವಸ್ಥಾನಗಳಲ್ಲಿ ಒಳಗಡೆ ಯಾಕೆ ಬಿಡಲ್ಲ ಅಂತ. ಪೇಜಾವರು ನನಗೆ ಹೇಳಿದ ವಿಷಯ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಸರಿ ತಪ್ಪು ನೀವು ನಿಷ್ಕರ್ಷೆ ಮಾಡ್ಕೊಳ್ಳಿ.
ಹ್ಞೂ
ನೋಡಿ, ಪ್ರತಿಯೊಂದು ದೇವಸ್ಥಾನಕ್ಕಾಗಲಿ ಮನೆಗಳಿಗಾಗಲಿ ಅವರದ್ದೇ ಆಗಿರ್ತಕ್ಕಂಥ ಒಂದು ಪದ್ಧತಿ, ಒಂದು ಕಲ್ಚರು, ಒಂದು ಸಂವಿಧಾನ ಅಂತ ಪ್ರತಿಯೊಬ್ಬನಿಗೂ ಇರುತ್ತೆ.
ಓಕೆ.
ಈಗ ನಮ್ಮಲ್ಲಿ ಊಟ ಹಾಕ್ತಿದ್ದೀವಿ ನಾವು, ನನ್ನದೇನೋ ಪ್ರತ್ಯೇಕ ನಾನು ಮಾಡ್ಕೋತಾ ಇದ್ದೀನಿ. ಒಂದು ಮನೆ ನೀನು ರೂಮ್ ಒಳಗಡೆ ಯಾಕೆ ಬಿಟ್ಕೊಳ್ಳಿಲ್ಲ ನೀನು? ನೀನು ಅಡುಗೆ ಮನೆ ಒಳಗಡೆ ಅವ್ರಿಗೆ ಒಗ್ಗರಣೆ ಹಾಕಕ್ಕೆ ಯಾಕೆ ಬಿಡಲಿಲ್ಲ ನೀನು? ನೀನು ತಿರ್ಗಾ ಅಡುಗೆ ಮನೆಯಿಂದ ಆಚೆಗೆ ಅಲ್ಲೇ ಯಾಕೆ ಕೂರ್ಸಿ ಹಾಕಿದೆ? ಅದನ್ನು ಕೇಳಕ್ಕೆ ನೀನು ಯಾವ ಅನ್ನುವಂಥ ಒಂದು ಪ್ರಶ್ನೆ ಬಂದೇ ಬರುತ್ತೆ. That is my ನನ್ನ ಪ್ರೈವೇಟ್ ಜಾಗ ಅದು ಅಂತ ಇದ್ದಾಗ ಸರಿ ನಾನು ಊಟ ಹಾಕ್ಬಿಟ್ಟೆ, ನೀನೊಂದು ಪದ್ಧತಿ ಮಾಡ್ಕೊಂಡಿದ್ಯಪ್ಪ, ನಂದಿದು ನನ್ನ ಸಂವಿಧಾನ ಇದು, ನನ್ನ ನನ್ನ ಪರಂಪರೆಯವರು ನನಗೆ ಕೊಟ್ಟಿರೋ ಸಂವಿಧಾನ ಇದು, ನಾನು ಜಾತಿ ಭೇದ ಮಾಡಿದ್ದೀನಾ, ನಾನು ಪಂಕ್ತಿ ಭೇದ ನಾನು ಈ ಕಡೆ ನಿಮ್ಗೆ ತೊಂದರೆ ಮಾಡಿದ್ದೀನಾ?
ಹಾಗಿದ್ರೆ
ಇದು ನಾನು ಅವರನ್ನು ಕೇಳಿದಾಗ ಪೇಜಾವರು ಖುದ್ದು ನನಗೆ ಕೊಟ್ಟ ನನಗೆ ಹೇಳಿದ ಮಾತು.
ಅಲ್ಲ ಹೇಳಿದ್ದಾರೆ ಅವರು. ಹೌದು, ಅಲ್ಲಿ ಅಲ್ಲೊಂದು ಪ್ರಶ್ನೆ ಏನು ಬರುತ್ತೆ ಅಂದರೆ, ಯಾವುದೇ ರಾಜಕಾರಣಿ ಇರಲಿ, ಉದ್ಯಮಿ, ಮಠಾಧೀಶ್ವರ ಇರಲಿ, ಯಾರು ಅವ್ರ ಮನೆ ಒಳಗಡೆ ಹೋಗಿ ಯಾರು ಬಂದು ಆ ಥರ ಇನ್ಕ್ಲೂಡ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಓಕೆ
ಇವ್ರಿಗೊಂದು ಸಾರ್ವಜನಿಕ ಜೀವನ ಇದೆ. ಇವ್ರಿಗೆ ಒಬ್ಬ ಮಠಾಧೀಶ್ವರಂಗಾಗಲಿ, ಮಠಕ್ಕಾಗಲಿ, ಒಂದು ಧರ್ಮಕ್ಕಾಗಲಿ ಒಂದು ಸಾರ್ವಜನಿಕ ಆಯಾಮ ಇದೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕನಿಷ್ಠ ಅಲ್ಲಾದ್ರೂ ಸಮಾನತೆಯನ್ನು ಜಾರಿಗೆ ತರ್ಬೋದಾಗಿತ್ತಲ್ಲ.
ಹ್ಞೂ
lingayat dharma ದ ಪರಂಪರೆ ಏನು ಅಂತಂದರೆ ಇದು.
ಸ್ವಾಮಿ ಅಲ್ಲಿ ಬನ್ನಿ ಊಟ ಮಾಡ್ಕೊಳ್ಳಿ ನೀವು. ನಾವು ನಾವು ನಮ್ಮ ನಮ್ಮ ಮನೆಯವರು ಒಂದು ಕಡೆ ಕೂತ್ಕೊಂಡು ನಾವು ಊಟ ಮಾಡ್ಕೋತಿರ್ತೀವಿ, ಅದಕ್ಕೆ ಬಂದು ನಾನು ಊಟ ಮಾಡ್ತೀನಿ, ಎಲೆ ಹಾಕು ಎಲೆ ಹಾಕು ಎಲೆ ಹಾಕು ಅಂದರೆ ಓಕೆ ಹಾಂ ಸರಿ ಓಕೆ ಹಾಂ ಓಕೆ.
ಹಾಗಿದ್ಮೇಲೆ ಇವರು ಹಿಂದೂಗಳೆಲ್ಲ ಒಂದು ಅಂತ ಮಾತಾಡಲೇಬಾರ್ದು. ಇವರು ಮಾತಾಡಲೇಬಾರ್ದು, ಅವ್ರು ಅವ್ರಿಗೆ ಹಕ್ಕೇ ಇಲ್ಲ ಅವ್ರಿಗೆ ಮಾತಾಡೋದಕ್ಕೆ.
ಅದು ನನ್ನ ಸಂವಿಧಾನ ಇತ್ತು ಸ್ವಾಮಿ, ನನ್ನ ನನ್ನ ಮನೆ ನನ್ನ ಮನೆದು ದೇವ್ರ ಮನೆ ಇತ್ತಪ್ಪ, ನಾನು ಒಳಗಡೆ ಒಬ್ಬರು ಬಿಟ್ಕೊಳ್ಳಲ್ಲ
ಬ್ರಾಹ್ಮಣರ ಸಂವಿಧಾನ
ಅದು ಅದು ವೈದಿಕರ ಸಂವಿಧಾನ, ಅದನ್ನು
ಅಂದರೆ ಏಯ್ ನೀ ಹೆಂಗಾಯ ಬಿಟ್ಕೊಳ್ಳಿಲ್ಲ ಅದು, ನಾನು ಒಳಗಡೆ ನುಗ್ತೀನಿ ಕಣೆ ಅಂದರೆ
ಅದು ಅದನ್ನೇ ಆಚೆ ಆಚೆಯವ್ರು ಏನು ಹೇಳ್ತಾರೆ ಅದಕ್ಕೆ, ವೈದಿಕ
ನಾವು ಹೋಗೋದೇ ಇಲ್ಲ ಅಲ್ಲಿಗೆ.
ಓ ಹಾಂ
ಪದ್ಧತಿ, ಚಾತುರ್ವರ್ಣ ಪದ್ಧತಿ,
ಹೌದು
ಹ್ಞೂ ಹ್ಞೂ
ಮೂಲಭೂತವಾದ ಬ್ರಾಹ್ಮಣ್ಯ ಅನ್ನೋದು ಶ್ರೇಷ್ಠ ವ್ಯಸನ ಇದೆಯಲ್ಲ, ಆ ವ್ಯಸನ ನಿಮ್ಮ
ಓಕೆ
ನೋಡಿ,
ಶ್ರೇಷ್ಠತೆ ಇದೆ.
ಓಕೆ
ನೀವು ಸಾವಿರಾರು ವರ್ಷಗಳಿಂದ ಇದೇ ಅಂತರ ನೀವು ಕಾಯ್ಕೊಂಡು ಬಂದ್ರಿ.
ಹ್ಞೂ
ಇವಾಗಲೂ ಕೂಡ ಸಂವಿಧಾನ ಬಂದ ಮೇಲೆ ಕೂಡ ನಿಮಗೆ ಬೇರೆಯವ್ರನ್ನ ಒಳಗೆ ತಗೊಳಕ್ಕೆ ಇಷ್ಟ ಇಲ್ಲ.
ಹ್ಞೂ ನಾನು ದೀಕ್ಷೆ ಕೊಟ್ಟಿದ್ದೀನಿ, ನಾನು ಆ ಕೇರಿಗಳಿಗೆ ಹೋಗಿದ್ದೀನಿ, ನಾನು ದೀಕ್ಷೆ ಕೊಟ್ಟಿದ್ದೀನಿ, ನಾನು ಭೇದ ಭಾವ ಮಾಡಿಲ್ಲ, ನಾನು ಜನಕರ್ದು ಊಟನೂ ಮಾಡಿದ್ದೀನಿ.
ನೀವು ಬೇರೆಯವ್ರನ್ನ ಎರಡನೇ ದರ್ಜೆ ಅಂತಾನೆ ಮಾಡ್ತೀರಿ. ನಾನು ಎರಡನೇ ದರ್ಜೆ ಅಂತಾನೆ. ಅದೇ ಅದೇ ಅವೆಲ್ಲ ನಾ ಅವೆಲ್ಲ ನಮ್ಮ ತೋರಿಕೆಗೆ ಏನಾದ್ರು ಮಾ ತೋರಿಕೆಗೆ ನೀವು
ಅಲ್ಲ ರೀ, ಅವ್ರು ಊಟ ಹಾಕಿದ್ರು ತೋರಿಕೆ ಅಂತೀರಾ, ಅವ್ರು
ಅಲ್ಲ ಅಲ್ಲ
ಇಲ್ಲ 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 ಇಲ್ಲ
ಕೇರಿಗಳಿಗೆ ಹೋಗಿ ದೀಕ್ಷೆ
ಇದನ್ನ
ಇಲ್ಲ
ಕೊಟ್ಟರು ಇದು ಅಂತೀರಾ,
ನೋಡಿ,
ಇಲ್ಲ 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 ಈ ಧಾರ್ಮಿಕ
ಬನ್ರಿ ಒಂದಾಗೋಣ ಅಂತ
ಇದು
ಧಾರ್ಮಿಕ ಸಮಾನತೆ, ಇದು ಧಾರ್ಮಿಕ ಸಮಾನತೆ
ಹೇಳಿದ್ರು ಅಂತೀರಿ ಅಂದ್ರೆ
ಸಾಮುದಾಯಿಕವಾಗಿ
ಬಗ್ಗೆ
ಇನ್ನು ಏನು ಬೇಕು ಅಂತಾದ್ರೂ ಹೇಳ್ಬೇಕಲ್ಲ ನೀವು
ನಡಿಬೇಕಾಗಿರೋದು ಇದು.
ಇಲ್ಲ ಇಲ್ಲ ಇದು
ಗೌಡ್ರೆ.
ಒಬ್ಬ ಒಬ್ಬ ವೈಯಕ್ತಿಕವಾಗಿ
ಧಾರ್ಮಿಕ ಅಸಮ.
ಇಲ್ಲ,
ಮಾಡೋಂಥದ್ದಲ್ಲ, ಆ
ಓಕೆ,
ರಮಾಕಾಂತ್ ಅವರು.
ಇಡೀ ಸಮುದಾಯ ಅಳವಡಿಸ್ಕೋಬೇಕಾಗಿ.
ನಾನು ಚರ್ಚೆ ಮುಂದುವರಿಸ್ತೀನಿ, ಚರ್ಚೆ ಮುಂದುವರಿಸ್ತೀನಿ.
ಇಲ್ಲ.